ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮಿಥುನ ರಾಶಿ ಅವರಿಗೆ ಡಿಸೆಂಬರ್ ತಿಂಗಳು ಹೇಗಿದೆ, ಯಾವ ದೇವರ ಆಶೀರ್ವಾದ ಇದೆ, ಯೂನಿಕಾರ್ನ್ ಕಡೆಯಿಂದ ಏನ್ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಯಾವ ದೇವರ ಮಿಥುನ ರಾಶಿ ಅವರಿಗೆ ಯಾವ ದೇವರ ಯಾವ ದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಬ್ರಹ್ಮ ದೇವರ ಆಶೀರ್ವಾದ ನಿಮ್ಗೆ ಸಿಗ್ತಾ ಇರುವಂತದ್ದು. ಮತ್ತೆ ಇಲ್ಲಿ ಆ ಒಂದು ರೀತಿಯಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಜ್ಞಾನನ ಪಡ್ಕೊಳ್ಳೋದ್ರ ಕಡೆ ಹೆಚ್ಚು ಗಮನನ ಕೊಟ್ಟಿರ್ಬೋದು. ಜ್ಞಾನನ ಪಡ್ಕೊಳ್ತಾ ಇರುವಂತದ್ದು, ಒಂದು ಕ್ರಿಯೇಟಿವಿಟಿ ಕಡೆ ಹೆಚ್ಚು ಗಮನನ ಕೊಟ್ಟಿರುವಂತದ್ದು. ಮತ್ತೆ ನಿಮಗೆ ಯಾರ್ ನೀವಿಲ್ಲಿ ರೀಡಿಂಗ್ ನ ತಗೊಳ್ತಾ ಇರುವಂತವ್ರಾಗಿರ್ಬೋದು, ಬ್ಲೆಸ್ಸಿಂಗ್ ನ ಪಡ್ಕೊಳ್ಳುವಂತವ್ರಾಗಿರ್ಬೋದು, ಆ ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನನ ಕೊಟ್ಟಿರುವಂತವ್ರು, ನೀವು ಮಾಡ್ಬೇಕಾಗಿರುವಂತ ಕೆಲ್ಸಗಳು ಏನಿತ್ತು ಅದ್ರ ಬಗ್ಗೆ ಹೆಚ್ಚು ಗಮನನ ಕೊಟ್ಟಿರ್ಬೋದು. ಅದಕ್ಕೆ ಎಲ್ಲಾ ದೇವರುಗಳ ಆಶೀರ್ವಾದ ನಿಮ್ಗೆ ಸಿಗ್ತಾ ಇರುವಂತದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರ, ಆ ತಾಯಿಯಿಂದ, ಪ್ರಕೃತಿಯಿಂದ ನಿಮ್ಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನ ಪಡ್ಕೊಳ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂತದ್ದು. ನಿಮ್ಮ ಜ್ಞಾನಕ್ಕೆ ನೀವು ಕಷ್ಟ ಪಡ್ತಾ ಇರುವಂತ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನ ನೀವು ಪಡ್ಕೊಳ್ತಾ ಇದ್ರೆ ಒಂದು ನ್ಯೂ ಬಿಗಿನಿಂಗ್ ಕೂಡ ಸ್ಟಾರ್ಟ್ ಆಗುವಂತದ್ದು, ನಿಮ್ಗೆ ಆಗಿರುವಂತ ಜಾಗ ನಿಮ್ಗೆ ಸಿಗುವಂತದ್ದು. ನಿಮ್ಮ ಜಾಗಕ್ಕೋಸ್ಕರ, ಇಲ್ಲಿ ಜಾಗ ಅಂತ ಬರ್ತಿದೆ ಗೊತ್ತಿಲ್ಲ, ಆ ಜಾಗಕ್ಕೋಸ್ಕರ ನಿಮ್ದೇ ಆಗಿರುವಂತ ಒಂದು ಜಾಗ ಇದೆ, ಆ ಜಾಗಕ್ಕೋಸ್ಕರ ತುಂಬಾನೇ ಆ ಸಮ ತುಂಬಾನೇ ಇಲ್ಲಿ ಆ ಸ್ಟ್ರಗಲ್ ಪಡ್ತಾ ಇರ್ಬೋದು ನೀವು. ಮತ್ತೆ ತುಂಬಾ ಇಲ್ಲಿ ಆ ಹೇಳ್ಬೇಕು ಅಂತ ಅಂದ್ರೆ ಕೆಲವರು ಹಸುಗಳ ಬಗ್ಗೆ ಯೋಚನೆ ಮಾಡ್ತಾ ಇರುವಂತವ್ರಾಗಿರ್ಬೋದು, ಹಸು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮತ್ತೆ ನಿಮ್ಮ ಜವಾಬ್ದಾರಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ಇಲ್ಲಿ. ಆ ಮತ್ತೆ ನಿಮ್ಗೆ ನಿಮ್ಮ ಜೊತೆಯಲ್ಲಿ ಇರುವಂತ ವ್ಯಕ್ತಿಗಳ ಬಗ್ಗೆ ನೀವು ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಮತ್ತೆ ಜ್ಞಾನದ ಬಗ್ಗೆ ಹೆಚ್ಚು ಗಮನನ ಇಲ್ಲಿ ಕೊಟ್ಟಿರ್ಬೋದು. ಪ್ರಕೃತಿ ವಿಚಾರವಾಗಿ ತುಂಬಾನೇ ಸೀಕ್ರೆಟ್ಸ್ ಗಳನ್ನ ನೀವು ತಿಳ್ಕೊಂಡಿರ್ಬೋದು ಅಂತ ಕೂಡ ಇಲ್ಲಿ ನನ್ಗೆ ಸೂಚನೆ ಸಿಗ್ತಾ ಇರುವಂತದ್ದು. ತುಂಬಾ ಬ್ಲೆಸ್ಸಿಂಗ್ಸ್ ಅನ್ನ ಪಡ್ಕೊಂಡಿದ್ರೆ ನಿಮ್ಗೆ ಒಂದ್ ರೀತಿಯಲ್ಲಿ ಆ ಯಾವ್ದೋ ಒಂದು ಜಾಗದ ವಿಚಾರವಾಗಿ ತುಂಬಾನೇ ಕನ್ಫ್ಯೂಷನ್ಸ್ ಇರ್ಬೋದು. ಎಲ್ಲೋ ದೇವ ಯಾವ್ದೋ ದೇವಿ ಆ ಆಗಿರ್ಬೋದು, ದೇವರ ಆಗಿರ್ಬೋದು, ಯಾವುದೇ ಜಾಗದಲ್ಲಿ ಆ ಗೋಚಾರ ಆಗೋದನ್ನ ನೀವು ಕೇಳ್ತೀರಾ, ನಿಮ್ಗೆ ಗೊತ್ತಾಗುತ್ತೆ ಮುಂಚೆನೆ ಅಂತ ಕೂಡ ಇಲ್ಲಿ ಬಂದಿರುವಂತದ್ದು. ಹರಿಕತೆ ಮಾಡುವಂತದ್ದು ಇದೆ. ಮಿಥುನ ರಾಶಿಯವರಿಗೆ ಏನೋ ಹರಿಕತೆ ಮಾಡುವಂತದ್ದು, ಹರಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು, ಹರಿಕತೆಗಳನ್ನ ಮಾಡುವಂಥದ್ದು, ಇಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಕೂಡ ನೀವು ಮಾಡ್ಬೋದು. ಏನು ಪೂಜೆ ವ್ರತಗಳನ್ನ ಮಾಡ್ತೀರಾ ಆ ಅಂತ ಕೂಡ ಬಂದಿರುವಂತದ್ದು.
ಡಿಸೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ? ಬಾಟಮ್ ಆಫ್ the deck ಬಂದು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ತುಂಬಾ ಕೇರಿಂಗ್ ಪರ್ಸನ್ ಆಗಿರ್ಬೋದು, ಇಲ್ಲ ಕೇರಿಂಗ್ ಪರ್ಸನ್ ನಿಮ್ಗೆ ಸಿಗ್ಬೋದು. ಎಮೋಷನಲ್ ಆಗಿದ್ದೀರಾ ನೀವು ಅಂತ ಕೂಡ ಬಂದಿರುವಂತದ್ದು. ಎಮೋಷನಲ್ ಸ್ಟೆಬಿಲಿಟಿ ಕೂಡ ಬಂದಿರೋದ್ರಿಂದ ಎಮೋಷನಲ್ ಆಗಿ ಒಂದು ಸ್ಟ್ಯಾಂಡ್ ಅಪ್ ಸ್ಟೆಬಿಲಿಟಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂತದ್ದು. ನಿಮ್ಮ ಲೈಫಿಗೆ ಯಾರು ಸಪೋರ್ಟಿವ್ ಆಗಿದ್ದಾರೆ, ನಿಮ್ಮ ಲೈಫ್ ಅಲ್ಲಿ ಸಪೋರ್ಟಿಂಗ್ ಅಂಡ್ ಕೇರಿಂಗ್ ಪರ್ಸನ್ ನಿಮ್ ಜೀವನಕ್ಕೆ ಯಾರು ಬರ್ತಾ ಇರುವಂತದ್ದು ಇಲ್ಲಿ ಕಾಣಿಸ್ತಾ ಇರುವಂತ ಕಾಣಿಸ್ತಾ ಇರ್ಬೋದು. ನಿಮ್ಗೆ ಕೇರಿಂಗ್ ಪರ್ಸನ್ ಬಂದಿದ್ದಾರೆ. ಏನೋ ಅಚೀವ್ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದೀರಾ. ಮತ್ತೆ ನೀವು ಕೂಡ ತುಂಬಾ ಕೇರಿಂಗ್ ಪರ್ಸನ್ ಆಗಿರ್ಬೋದು. ಎಲ್ರ ಜೊತೆ ಎಮೋಷನಲ್ ಆಗುವಂಥದ್ದು, ಕೇರಿಂಗ್ ಆಗುವಂಥದ್ದು, ನೀವ್ ಅನ್ಕೊಂಡಿರುವಂತದ್ದು ಏನೋ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ತುಂಬಾ ಸಮಸ್ಯೆಗಳ ಎದುರಾಗಿರ್ಬೋದು. ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಮೂರು ಮಕ್ಕಳುಗಳು ಇಲ್ಲಿ ಕಾಣಿಸ್ತಿದ್ದಾರೆ. ಅವ್ರ ಬಗ್ಗೆ ಏನೋ ಥಿಂಕಿಂಗ್ ಇರುವಂತದ್ದು, ಮತ್ತೆ ತುಂಬಾ ಬೆಳವಣಿಗೆ ಬಗ್ಗೆ ಯೋಚನೆ ಮಾಡ್ತಾ ಇರುವಂತದ್ದು, ಇಂಡಿಪೆಂಡೆಂಟ್ ಆಗಿರುವಂತದ್ದು ಇಲ್ಲಿ ಬಂದಿರುವಂತದ್ದು. ನೆಕ್ಸ್ಟ್ ಬಂದು ತುಂಬಾ ಸರಿಯಾಗಿ ನಿದ್ದೆ ಬರ್ದನೆ ಇರ್ಬೋದು. ಈ ಮಂತ್ ಅಲ್ಲಿ ಒಂದಿಷ್ಟು ಸಮಸ್ಯೆಗಳಾಗ್ಬೋದು. ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಂಡು ನೀವು ತುಂಬಾ ನೆಗೆಟಿವ್ ಆಗಿ ಡಿಪ್ರೆಷನ್ ಲೆವೆಲ್ಗೆ ಹೋಗಿ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾರು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದಾರೆ, ಈ ಮಂತ್ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಕೂಡ ಬಂದಿರುವಂತದ್ದು. ಆ ಫ್ಯಾಮಿಲಿ ವಿಚಾರವಾಗಿ ಏನೋ ಸಮಸ್ಯೆಗಳಾಗ್ಬೋದು, ಜಗಳಗಳಾಗ್ಬೋದು, ಮಾನಸಿಕವಾಗಿ ಏನು ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದೀರಾ ನೀವು ಅಂತ ಕೂಡ ಬಂದಿರುವಂತದ್ದು. ಆ ಎಮೋಷನಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಪ್ರೀತಿ ವಿಚಾರದಲ್ಲಿ. ಆ ಒಂದು ನೀವೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರೋರು ಎಮೋಷನಲ್ ಆಗಿರುವಂತ ವ್ಯಕ್ತಿಗಳಾಗಿರ್ಬೋದು ನೀವು. ಬಟ್ ಇಲ್ಲಿ ಏನೋ ಎಮೋಷನಲ್ ಒಬ್ಬ ವ್ಯಕ್ತಿಯಿಂದ ತುಂಬಾ ಎಮೋಷನಲ್ ಆಗಿದ್ದೀರಾ ಅಂತ ಕೂಡ ಬಂದಿರುವಂತದ್ದು. ತುಂಬಾನೇ ಎಮೋಷನಲ್ ಇದ್ದೀರಾ ಅಂತ ಕೂಡ ಬಂದಿದೆ. ಮತ್ತೆ ಇಲ್ಲಿ ನಿಮ್ಮ ತಂದೆ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಜವಾಬ್ದಾರಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಆ ತಂದೆ ಆಸ್ತಿ ವಿಚಾರವಾಗಿ ಏನೋ ಯೋಚನೆ ಮಾಡ್ತಾ ಇದ್ರೆ ಆಸ್ತಿ ಆಗಿರ್ಬೋದು, ನಿಮ್ಮ ತಂದೆ ಕಡೆಯಿಂದ ನಿಮ್ಗೆ ಏನೋ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ತುಂಬಾ ತಂದೆ ಮೇಲೆ ತುಂಬಾ ಫೋಕಸ್ಡ್ ಆಗಿ ಇರ್ತೀರಾ ಈ ಮಂತ್ ಅಲ್ಲಿ. ಮೈಂಡು ಹಾರ್ಟ್ ಎಲ್ಲ ಕೂಡ ಎಮೋಷನಲ್ ಆಗಿ ತಂದೆ ಮೇಲೆ ಇರುತ್ತೆ ಅಂತ ಕೂಡ ಬಂದಿರುವಂತದ್ದು. ರಿಯಾಲಿಟಿ ಆಗಿ ಇರ್ತೀರಾ ತುಂಬಾ ಇಲ್ಲಿ ಅಂತ ಬಂದಿರುವಂತದ್ದು. ಇಬ್ಬರು ಫ್ರೆಂಡ್ಸ್ ಗಳಿಂದ, ಸಾರಿ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಕಡೆಯಿಂದ ಯಾರೋ ಮೋಸ ಮಾಡ್ತಾ ಇರುವಂತದ್ದು. ಆ ಮೋಸಗಳನ್ನ ಸರಿಯಾಗಿರೋ ರೀತಿಯಲ್ಲಿ ನೀವು ಗಮನಿಸ್ತಾ ಇರ್ಬೋದು. ನಿಮ್ಮ ಹಿಂದೆ ನಿಮ್ಮ ಫ್ಯಾಮಿಲಿಯವರು ಇಬ್ಬರು ವ್ಯಕ್ತಿಗಳು ನಿಮ್ಗೆ ಮೋಸ ಮಾಡ್ತಾ ಇರುವಂತದ್ದು. ಡಿಫಿಕಲ್ಟ್ ಸಿಚುಯೇಷನ್ ಎದುರಿಸ್ತಾ ಇದ್ರೆ ಅದಕ್ಕೆ ನಿಮ್ಮ ಫ್ಯಾಮಿಲಿಯವರೇ ಕಾರಣ ಆಗಿರುತ್ತೆ. ಈ ಮಂತ್ ಅಲ್ಲಿ ಅವರು ಕೂಡ ಮತ್ತೆ ಏನೋ ಮೋಸ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ರಿಲೇಶನ್ಶಿಪ್ ಇಂದ ಒಂದ್ ಸ್ವಲ್ಪ ಪೀಸ್ಫುಲ್ ಆಗಿ ಇರೋದಕ್ಕೆ ಟ್ರೈ ಮಾಡಿ ಅಂತ ಕೂಡ ಬಂದಿರುವಂತದ್ದು. ತುಂಬಾ ಜವಾಬ್ದಾರಿಗಳಿದೆ, ತುಂಬಾ ಸ್ಟ್ರೆಸ್ ಆಗಿರ್ಬೋದು ನೀವು. ಬಟ್ ಅದನ್ನ ನೀವು ಆ ಎನರ್ಜಿ ಏನಿದೆ, ಫೀಲಿಂಗ್ಸ್ ಏನಿದೆ ಅದ್ರ ಕಡೆ ಹೆಚ್ಚು ಗಮನ ಕೊಡ್ತೀರಾ. ಮತ್ತೆ ಸಕ್ಸಸ್ಫುಲ್ ಕಡೆ ನೀವ್ ಅನ್ಕೊಂಡಿರೋದು ಮಾಡೋದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಈ ಮಂತ್ ಅಲ್ಲಿ ಅಂತ ಬಂದಿರುವಂತದ್ದು. ತುಂಬಾ ಬರ್ಡನ್ ಅಲ್ಲಿ ಇರ್ತೀರ ಈ ರಿಲೇಶನ್ಶಿಪ್ ಬಗ್ಗೆ ಯೋಚನೆ ಮಾಡ್ಕೊಂಡು, ಜವಾಬ್ದಾರಿಗಳ ಯೋಚನೆ ಮಾಡ್ಕೊಂಡು, ಕೆಲ್ಸಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ತುಂಬಾ ಸ್ಟ್ರೆಸ್ ಆಗೋ ಅಂತ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರೋದ್ರಿಂದ ಒಂದಿಷ್ಟು ಕೂಲ್ ಆಗಿ ಇರೋದಕ್ಕೆ ಟ್ರೈ ಮಾಡಿ ಅಂತ ಕೂಡ ಬಂದಿರುವಂತದ್ದು. ಯೂನಿಕಾರ್ನ್ ಕಡೆಯಿಂದ ನಿಮ್ಗೆ ಏನ್ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಡಿಸೆಂಬರ್ ತಿಂಗಳಲ್ಲಿ ಯೂನಿಕಾರ್ನ್ ನಿಮ್ಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ನ ಮಾಡ್ತಾ ಇದ್ದಾರೆ ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ? ಸ್ಪಿರಿಚುಲಿ ವಾರಿಯರ್ ಬಂದಿರೋದ್ರಿಂದ ಒಂದು ಲೀಡರ್ ಕ್ವಾಲಿಟಿ, ಸ್ಪಿರಿಚುಲಿ ಒಂದು ಲೀಡರ್ ಕ್ವಾಲಿಟಿನ ನೀವು ಪಡ್ಕೊಳ್ಬಹುದು. ಸ್ಪಿರಿಚುಲಿ ಕಡೆ ಆ ತುಂಬಾ ಇಲ್ಲಿ ಒಂದು ಯೂನಿವರ್ಸ್ ನಿಮ್ಗೆ ಒಂದ್ ರೀತಿಯಲ್ಲಿ ವಾರಿಯರ್ನ ನಡೆಸ್ತಾ ಇರ್ಬೋದು. ಸ್ಪಿರಿಚುಲಿ ಕಡೆ ಏನ್ ಮಾಡ್ಬೇಕು ನೀವು ಅಂದ್ರೆ ನಿಮ್ಗೆ ಸ್ಟ್ರಾಂಗ್ನೆಸ್ ಹೆಚ್ಚಾಗೋದಕ್ಕೋಸ್ಕರ ನಿಮ್ಗೆ ಒಂದಿಷ್ಟು ಪರೀಕ್ಷೆಗಳನ್ನ ನಿಮ್ಗೆ ಇಟ್ಟಿರ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂತದ್ದು. ರೋಸ್ ಗೋಲ್ಡ್ ಕಾಸ್ಮಿಕ್ ಫೂಲ್ ಅಂತ ಬಂದಿರುವಂತದ್ದು. ಅಂದ್ರೆ ಒಂದ್ ರೀತಿಯ ಸೂಚನೆಗಳು ನಿಮ್ಗೆ ಸಿಗ್ತಾ ಇದೆ. ಆ ಎಲ್ಲಾ ರೀತಿಯ ಅಂದ್ರೆ ಪ್ರಾಣಿಗಳಿಂದ, ಪಕ್ಷಿಗಳಿಂದ ಸೂಚನೆಗಳು ನಿಮ್ಗೆ ಸಿಗ್ತಾ ಇರುವಂತದ್ದು. ಮತ್ತೆ ನಿಮ್ಮ ಬುದ್ಧಿವಂತಿಕೆ ಏನಿದೆ ಅದು ಇಲ್ಲಿ ಈಗಲ್ ಕೂಡ ಕಾಣಿಸ್ತಾ ಇರ್ಬೋದು. ಆ ಪ್ರಾಣಿ ಪಕ್ಷಿಗಳಿಂದ ನಿಮ್ಗೆ ಒಂದ್ ರೀತಿಯಲ್ಲಿ ಸೂಚನೆಗಳನ್ನ ನಿಮ್ಗೆ ಕೊಡ್ತಾ ಇರ್ತಾರೆ. ಯೂನಿವರ್ಸ್ ನಿಮ್ಗೆ, ಯೂನಿಕಾರ್ನ್ ನಿಮ್ಗೆ ಸೂಚನೆಗಳನ್ನ ತಿಳಿಸ್ತಾರೆ ಅಂತ ಕೂಡ ಬಂದಿರುವಂತದ್ದು. ಅದನ್ನ ಗ್ರಹಿಸ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂತದ್ದು. ನಂಬರ್ ಟು ಬಂದು go with in the flow ಅಂತ ಬಂದಿದೆ. ಒಂದಿಷ್ಟು ರಿಲ್ಯಾಕ್ಸ್ ಬೇಕು ನಿಮ್ಗೆ and just accept what is.
ಹ್ಯಾಪಿಂಗ್ ಅಂತ ಬಂದಿರುವಂತದ್ದು. ಅಂದ್ರೆ ಒಂದ್ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು, ರಿಲ್ಯಾಕ್ಸ್ ಬೇಕಾಗಿರುವಂತದ್ದು. ನಿಮ್ಗೆ ಒಂದ್ ರೀತಿಯಲ್ಲಿ ತುಂಬಾ ರಿಲ್ಯಾಕ್ಸೇಷನ್ ತುಂಬಾ ಅವಶ್ಯಕತೆ ಇದೆ. ಮತ್ತೆ ಫೈನಾನ್ಷಿಯಲಿ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ನಿಮ್ಗೆ ತುಂಬಾನೇ ಚೆನ್ನಾಗಾಗುತ್ತೆ. ಈ ಹುಣ್ಣಿಮೆ ಕಳೆದ ನಂತರ ಒಂದ್ ರೀತಿ ಫೈನಾನ್ಷಿಯಲಿನೂ ಕೂಡ ಚೆನ್ನಾಗ್ ಆಗ್ತೀರಾ. ಏನೇ ಇರ್ಲಿ ಒಂದು ರಿಲ್ಯಾಕ್ಸ್ ಅವಶ್ಯಕತೆ ಇದೆ. ಮತ್ತೆ ಏನೇ ಒಂದ್ ಇದ್ರೂನು ಕೂಡ ನಂಬಿಕೆ ತುಂಬಾನೇ ಮುಖ್ಯ ಇದೆ. ನಂಬಿಕೆ ಇಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನೀವ್ ಅನ್ಕೊಂಡಿರುವಂತದ್ದು ಯೂನಿಕಾರ್ನ್ ನಿಮ್ಗೆ ಏನ್ ಕೊಡ್ಬೇಕಾಗಿರೋದು ಅದನ್ನ ಕೊಡ್ತಾರೆ. ತುಂಬಾ ಜನ ನಿಮ್ಗೆ ಒಂದಿಷ್ಟು ಪ್ರಪೋಸಲ್ ನ ಇಟ್ಟಿರ್ಬೋದು, ಇಲ್ಲ ಪ್ರೀತಿನ ತೋರಿಸ್ತಾ ಇರ್ಬೋದು, ಆ ಸ್ಪ್ರೆಡ್ ನ ಮಾಡ್ತಾ ಇರ್ಬೋದು. ಅದು ಓಪನ್ ಓಪನ್ ಆಗಿರಿ. ನಿಮ್ಗೆ ತುಂಬಾನೇ ಪ್ರೀತಿಗಳು ಮುಂದಿನ ದಿನಗಳಲ್ಲಿ ಸಿಗ್ತಾ ಇರುವಂತದ್ದು, ತುಂಬಾ ಅಪರ್ಚುನಿಟಿಗಳು ಬರುತ್ತಾ ಇರುವಂತದ್ದು, ಆ ಇನ್ ಮುಂದಿನ ದಿನಗಳಲ್ಲಿ ಒಂದ್ ರೀತಿಯಲ್ಲಿ ಬೆಳಕು ನಿಮ್ ಜೀವನಕ್ಕೆ ಬರ್ತಾ ಇರುವಂತದ್ದು, ಒಂದು ಒಳ್ಳೆ ರೀತಿಯ ಗೋಲ್ಡನ್ ಆಪರ್ಚುನಿಟಿ ಅಂತಾರಲ್ಲ, ಆತರ ನಿಮ್ಗೆ ಸಿಗುವಂತವ್ರು, ನಿಮ್ಮನ್ನ ಇಷ್ಟಪಡುವ ಇಷ್ಟಪಡುವಂತ ವ್ಯಕ್ತಿಗಳು ನಿಮ್ಗೆ ಇನ್ ಮುಂದಿನ ದಿನಗಳಲ್ಲಿ ಸಿಗ್ತಾರೆ ಅಂತ ಕೂಡ ಬಂದಿರುವಂತದ್ದು. ಇನ್ ಮುಂದಿನ ದಿನಗಳಲ್ಲಿ ಫ್ರೆಶ್ ಆಗಿ ಅಂದ್ರೆ ಹಳೆ ಆ ಅಂದ್ರೆ ಸ್ಟಕ್ ಎನರ್ಜಿಯಿಂದ ಆ ಹೊರಗಡೆ ಬನ್ನಿ. ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬಂದಿದ್ದಲ್ಲಿ ನೀವು ಒಂದಿಷ್ಟು ರಿಫ್ರೆಶಿಂಗ್ ಆಗುವಂತದ್ದು, ಒಂದು ನ್ಯಾಚುರಲ್ ಆಗಿ ಏನು ನಿಮ್ಗೆ ಸೂಚನೆಗಳಿರ್ಬೋದು, ಸ್ಟ್ರೆಂತ್ ಇರ್ಬೋದು, ನಿಮ್ಗೆ ಅದೇ ಸ್ಟ್ರಾಂಗೆಸ್ಟ್ ಆಗಿರುತ್ತೆ ಇನ್ ಮುಂದಿನ ದಿನಗಳಲ್ಲಿ. ಮತ್ತೆ ಯೂನಿಕಾರ್ನ್ ನಿಮ್ಗೆ ಒಂದು ಒಳ್ಳೆ ರೀತಿಯ ದಾರಿನ ದಾರಿ ಮಾರ್ಗಗಳನ್ನ ತೋರಿಸ್ಕೊಡುವಂತದ್ದು. ಫೈನಾನ್ಷಿಯಲಿ ಕೂಡ ತುಂಬಾ ಸ್ಟೆಬಿಲಿಟಿ ಆಗಿ ಬರುತ್ತೆ. ಒಂದಿಷ್ಟು ಸೋಂಬೇರಿತನನ ಹೊರಗಡೆ ಹಾಕಿ ಒಂಚೂರು ಬುದ್ಧಿನ ಹೊರಗಡೆ ತಗೊಂಡ್ ಬಂದಿದ್ದಲ್ಲಿ ಒಂದಿಷ್ಟು ಫೈನಾನ್ಷಿಯಲಿನೂ ಕೂಡ ತುಂಬಾ ಚೆನ್ನಾಗಿ ಆಗ್ತೀರಾ ಅಂತ ಬಂದಿರುವಂತದ್ದು. ಆ ಇಲ್ಲಿ ಇನ್ನೂ ಒಂದ್ ಬಂದಿದೆ, ಎಂಟರ್ the magic ಅಂತ ಬಂದಿದೆ. ಹಂಗಾಗಿ ಒಂದಿಷ್ಟು ಮೂಮೆಂಟ್ ಗಳು ಏನಿದೆ, ಒಂದಿಷ್ಟು ಹಾರ್ಟ್ ಚಕ್ರನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ತುಂಬಾನೇ ಇಲ್ಲಿ ಹಾರ್ಟ್ ಚಕ್ರ ಓಪನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ನಿಮ್ಮ ಹಾರ್ಟ್ ಚಕ್ರನ ಓಪನ್ ಆಗಿ ಇಟ್ಕೊಳ್ಳಿ. ಅದ್ರಿಂದ ಕೂಡ ನಿಮ್ಗೆ ಆ ಏನ್ ಸಿಗ್ಬೇಕು, ನಿಮ್ಗೆ ಯಾವ್ದು ಸಿಗ್ಬೇಕು ಅದು ನೋವು ಲೈವ್ ಆಗಿ ನಿಮ್ಗೆ ಸಿಗುತ್ತೆ. ಮತ್ತೆ ಕೆಲವೊಂದು ಆ ಚಕ್ರಗಳು ನನ್ಗೆ ಇಲ್ಲಿ ಗೊತ್ತಾಗ್ತಿರುವಂತದ್ದು, ಕೆಲವೊಂದು ಚಕ್ರಗಳು ಆಕ್ಟಿವ್ ಮಾಡ್ತಾ ಇರುವಂತದ್ದು ಯೂನಿಕಾರ್ನ್ ನಿಮ್ಗೆ, ಅದ್ರಲ್ಲೂ ಹಾರ್ಟ್ ಚಕ್ರ ಆಗಿರ್ಬೋದು. ಮತ್ತೆ ಆ ಹಾರ್ಟ್ ಚಕ್ರನ ನಿಮ್ಗೆ ರಿಲೀಸ್ ಮಾಡ್ತಾ ಇರ್ಬೋದು. ಮತ್ತೆ ನೆಕ್ಸ್ಟ್ ಬಂದು ಇಲ್ಲಿ ನಿಮ್ಗೆ ಮಣಿಪುರ ಚಕ್ರ ಮತ್ತೆ ಸ್ವಾಧಿಷ್ಠಾನ ಚಕ್ರಗಳನ್ನ ನಿಮ್ಗೆ ಆ ಓಪನ್ ಮಾಡ್ತಾ ಇರುವಂತದ್ದು. ಅದ್ರಲ್ಲೂ ಮೇನ್ ಬಂದು ಆ ನಿಮ್ಗೆ ಮಣಿಪುರ ಚಕ್ರ ಮತ್ತೆ ಹಾರ್ಟ್ ಚಕ್ರ ಓಪನ್ ಆಗುವಂತ ಸಾಧ್ಯತೆಗಳು ತುಂಬಾನೇ ಇದೆ. ಆ ದಯವಿಟ್ಟು ನೀವು ಹೆಚ್ಚಿನ ಗಮನನ ಕೊಡಿ. ಆ ಈ ಮೂಮೆಂಟ್ಸ್ ಏನಿದೆ ಆ ಮೂಮೆಂಟ್ಸ್ ನೀವು ಕೂಡ ಕ್ಲಿಯರಿಟಿನ ಪಡ್ಕೊಳ್ಳಿ ಅಂತ ಬಂದಿದೆ. ಸೋಲ್ ಹೀಲಿಂಗ್ ಅಂತ ಬಂದಿದೆ. ಹಾಗಾಗಿ ಆ ನಿಮ್ಗೆ ಇನ್ ಮುಂದಿನ ದಿನಗಳಲ್ಲಿ ನಿಮ್ಮ ಸೋಲ್ ಇಂದ ಆಗಿರ್ಬೋದು ಒಂದು ಹೀಲಿಂಗ್ ನಡೆಯುವಂತದ್ದಿದೆ. ನಿಮ್ಮ ಸೋಲ್ ಏನಿದೆ ಅವ್ರ ಕಡೆಯಿಂದ ನಿಮ್ಗೆ ಒಂದ್ ಹೀಲಿಂಗ್ ಇರ್ಬೋದು. ಟ್ರೂ ಕಲರ್ಸ್ ಬಂದಿರೋದ್ರಿಂದ ಒಂದ್ ರೀತಿಯಲ್ಲಿ ಕಲರ್ಸ್ ಥೆರಪಿ ಮುಖಾಂತರನು ಕೂಡ ನಿಮ್ಗೆ ಹೀಲ್ ಆಗುತ್ತೆ ಅಂತ ಕೂಡ ಇದೆ. ಹಂಗಾಗಿ ಕಲರ್ ಗಳಿಂದ ನಿಮ್ಮ ಸೋಲ್ ಕಡೆಯಿಂದ ನಿಮ್ಗೆ ಒಂದ್ ರೀತಿಯಲ್ಲಿ ಹೀಲಿಂಗ್ ಸಿಗುತ್ತೆ ಇನ್ ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂತದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯ್ತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.